ಇವತ್ತು ಮಹಾದೇವರು ನಮ್ಮ ತಮ್ಮಂತರ, ಅವ್ರ ಹೆಸರಿಟ್ಟಿರೋದೇ ಬಹಳ ಖುಷಿ ಆಗ್ತದೆ. Nannavva ಸಾಂಸ್ಕೃತಿಕ ಕಲಾ ತಂಡ, Nannavva ಅಂತ ಇನ್ನೇನಿಲ್ಲ, ಅವ್ರು ಕನ್ನಡದ ಬಗ್ಗೆನೇ ಹೇಳಿರೋದು, ಕನ್ನಡ Nannavva ಅಂತೇಳಿ. ಆ ಎಲ್ಲರೂ ಕೂಡ ನವೆಂಬರ್ ಒಂದನೇ ತಾರೀಕು ಆಚರಿಸಿದ್ರೆ, ನಾನು ಬರೀ ನವೆಂಬರ್ ಒಂದನೇ ತಾರೀಕು ಆಚರಿಸೋದೇ ಆಚರಿಸಂತ ಕನ್ನಡಿಗ ಆಗೋದಿಲ್ಲ, ನಾನು ಇಡೀ ವರ್ಷವೆಲ್ಲ ಆಚರಿಸಂತ ಕನ್ನಡಿಗ ಆಗದ ಕನ್ನಡದ ಕಟ್ಟಾಳಾಗ್ತೀನಿ ಅಂತ ಹೇಳಿ ಮನ್ಸು ಬಹಳ ದೊಡ್ಡ ಕೆಲಸ ಅದು, ಇಡೀ ವರ್ಷ ಆಚರಿಸೋದು. ಇಡೀ ವರ್ಷ ಅದು ಕೂಡ ಒಂದನೇ ತಾರೀಕೆ ಆಚರಿಸ್ಬೇಕು. ನಾನು ಅದನ್ನ ಬಿಟ್ಟು ನಾನು ಬೇರೆ ದಿನ ನಾನು ಇಟ್ಕೊಳ್ಳಲ್ಲ, ಎಷ್ಟು ಕಷ್ಟ ಆದ್ರೂ ಕೂಡ ಮಾಡ್ತೀನಿ ಅಂತ ಹೇಳ್ತಾರೆ. ನಾನು ಅದನ್ನೇ ಹೇಳ್ದೆ, ನೋಡಿ ಅವತ್ತೊಂದ್ ದಿನ ಆಯುಧ ಪೂಜೆ, ದಸರಾ ಬರೋರ್ಗೂ ಕಷ್ಟ, ನೀವು ಮಾಡೋರ್ಗೂ ಕಷ್ಟ ಆಗ್ತದೆ ಅಂತೇಳಿ. ಇಲ್ಲ ಇಲ್ಲ, ನಾನು ಒಂದ್ ಮನ್ಸು ಮಾಡ್ಬಿಟ್ಟಿದ್ದೀನಿ ಅಂತೇಳಿ. ಅವರ ಒಂದು ಬದ್ಧತೆಗೆ ನಿಜವಾಗ್ಲೂ ಕೂಡ ನಾವು ಯಾವತ್ತೂ ಕೂಡ ಅಪ್ರಿಸಿಯೇಟ್ ಮಾಡ್ಲೇಬೇಕು. ಯಾಕಂದ್ರೆ ಇಂಥವ್ರು ಇರೋದ್ರಿಂದ ಈ ಕನ್ನಡ ಈಗ್ಲೂ ಕೂಡ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಇವರ ಒಂದು ಕಾರ್ಯಕ್ರಮದಲ್ಲೇ ಹೇಳ್ದೆ ನಾನು, ಕನ್ನಡ ಸುಮ್ನೆ ನಾವು ಅಂತೀವಿ ಅಷ್ಟೇನೆ, ಕನ್ನಡದಿಂದ ನಮ್ಗೇನು ಉಪಯೋಗ ಆಗಲ್ಲ, ನಾವು ಬದುಕೋದು ಬಹಳ ಕಷ್ಟ. ಇವತ್ತೊಂದು ಬೆಂಗಳೂರಲ್ಲಿ ಒಂದು ಸಪ್ಲೈಯರ್ ಕೆಲಸ ಸಿಗ್ಬೇಕಾದ್ರೂ ಕೂಡ ಇಂಗ್ಲಿಷ್ ಬರ್ಬೇಕು ಅಂತ ಕೆಲವ್ರು ಹೇಳ್ತಾರೆ. ಆದ್ರೆ ಸರಿಯಾಗಿ ಯೋಚನೆ ಮಾಡಿ, ಬೆಂಗಳೂರಲ್ಲಿ ಕೆಲಸ ಸಿಗೋದು ಎಷ್ಟು ಜನಕ್ಕೆ ಸಿಗುತ್ತೆ? ಏಳು ಕೋಟಿ ಜನದಲ್ಲಿ ಬೇರೆ ಕಡೆ ಕರ್ನಾಟಕದಲ್ಲಿ ಎಲ್ಲ ಕಡೆ ಬದುಕ್ತಾ ಇಲ್ವಾ? ಅವರೆಲ್ಲರೂ ಕೂಡ ಇಂಗ್ಲೀಷಲ್ಲೇ ವ್ಯವಹಾರ ಮಾಡ್ತಾ ಇದಾರ? ಏನು ಇಲ್ಲ, ಎಲ್ಲಾನು ಕೂಡ ನಡೀತಾ ಇದೆ. ಸುಮ್ನೆ ಅದೊಂದು ಮಿತ್ ಅಷ್ಟೇನೆ. ಇಂಗ್ಲೀಷ್ ಬಂದ್ರೆ ಕೆಲಸ ಸಿಗುತ್ತೆ, ಇಂಗ್ಲೀಷ್ ಬಂದ್ರೆ ಎಲ್ಲಾ ಕಡೆ ಮರ್ಯಾದೆ ಸಿಗುತ್ತೆ, ಇಂಗ್ಲೀಷ್ ಬಂದ್ರೆ ನಾವು ಮುಂದೆ ಲೈಫಲ್ಲಿ ಮುಂದಕ್ಕೆ ಹೋಗ್ಬೋದು ಅಂತ ಏನೂ ಇಲ್ಲ. ಇವತ್ತು ಎಂಥವ್ರು ಬೇಕಾದ್ರೂ ಕೂಡ ಮುಂದಕ್ಕೆ ಹೋಗ್ಬೋದು. ಯಾಕಂತಂದ್ರೆ ಭಾಷೆಯ ಒಂದು ಇದನ್ನ ನಮ್ಮ ಅಡ್ವಾನ್ಸ್ ಏನಿದೆ ಕಂಪ್ಯೂಟರ್ ಯುಗ, ನಾನು ಅವತ್ತು ಕೂಡ ಹೇಳಿದೆ, ನಮ್ಮ ಭಾಷೆಯನ್ನ ಹೆಚ್ಚು ಮುಂದಕ್ಕೆ ತೆಗೆದುಕೊಂಡು ಹೋಗ್ತಿರೋದು ನಮ್ಮ ಮಹಾದೇವತರ ಕನ್ನಡದ ಕಟ್ಟಾಳುಗಳ ಜೊತೆಗೆ ನಾವೇನು ಟೆಕ್ನಾಲಜಿನ ನಮ್ಮವ್ರು ಡೆವಲಪ್ ಮಾಡ್ತಾ ಇದ್ದಾರೆ, ಕಂಪ್ಯೂಟರ್ ಅಲ್ಲಿ ಇರ್ಬೋದು, ಜೊತೆಗೆ ಮೊಬೈಲ್ ಅಲ್ಲಿ ಇರ್ಬೋದು, ನಮ್ಮ ಕನ್ನಡದ ಅಕ್ಷರಗಳನ್ನ ಬರೀಲಿಕ್ಕೆ, ಕನ್ನಡದ ಅಕ್ಷರಗಳನ್ನ ರಿಕಾರ್ಡ್ ಮಾಡ್ಲಿಕ್ಕೆ, ಕನ್ನಡದ ಅಕ್ಷರಗಳನ್ನ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಯಾರು ಆಪ್ಗಳನ್ನ ರೂಪಿಸಿದಾರೋ ಅವ್ರದ್ದು ಕೂಡ ಒಂದು ದೊಡ್ಡ ಕೊಡುಗೆ ಇದೆ. ಅದೆಲ್ಲದ್ರಿಂದ ಏನಾಗಿದೆ, ಕನ್ನಡದ ಈಗ ಒಂದು ರೀತಿ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಆಗೋಗಿದೆ. ನಾನು ಅವತ್ತು ಕೂಡ ಹೇಳಿದೆ, ಇದು ಹೆಚ್ಚು ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಮಾಡ ಮಾತಾಡುವಂತ ಒಂದು ಭಾಷೆಗಳಲ್ಲಿ ಒಂದ್ ಇಪ್ಪತ್ತೈದನೇ ಸ್ಥಾನ ನಮ್ಮ ಕನ್ನಡಕ್ಕಿದೆ. ಯಾಕಂದ್ರೆ ಏಳು ಕೋಟಿ ಜನ ಕನ್ನಡ ಮಾತಾಡ್ತಾರೆ. ಕೆಲವು ದೇಶಗಳಲ್ಲಿ ಬರೀ ಹತ್ತು ಲಕ್ಷ ಜನ ಇರ್ತಾರೆ, ಅದು ಒಂದು ದೇಶ ಇರುತ್ತೆ. ಆ ರೀತಿ ಲೆಕ್ಕ ಹಾಕಿದಾಗ ನಮ್ದು ಕೂಡ ಒಂದು ದೊಡ್ಡ ಒಂದು ಲ್ಯಾಂಗ್ವೇಜ್. ಇಂಥ ಒಂದು ಕನ್ನಡದ ನಾನು ಅವತ್ತು ಹೇಳಿದೆ, ನಾವೆಲ್ಲ ಏನು ಅಂತಂತಂದ್ರೆ ಅವರು ಮಹಾದೇವರು ಇನ್ನೂ ಹುಡುಗ ಸ್ವಲ್ಪ ಏನಾದ್ರು ಒಂದು ಇಟ್ಕೊಂಡ್ರೆ ಮಾಡ್ಲೇಬೇಕು, ಅದಕ್ಕೆ ಮುಂದಕ್ಕೆ ನುಗ್ಬೇಕು ಅಂತೇಳಿ. ನಾವೆಲ್ಲ ಈಗ ಯಾವ ರೀತಿ ಅಡಾಪ್ಟ್ ಆಗ್ಬಿಟ್ಟಿದೀವಿ ಅಂದ್ರೆ ಚೇಂಜ್ is permanent ಅಂತ ಅಡಾಪ್ಟ್ ಆಗ್ಬಿಟ್ಟಿದೀವಿ. ಚೇಂಜ್ ಆಗ್ತಾ ಇರೋದೇ ಪರ್ಮನೆಂಟ್ ಒಂದೈತಿ, ಅದೊಂದು ಗಾದೆನೇ ಇದೆ. ಆದ್ರೆ ಇದನ್ನ ಕಾಪಾಡ್ಕೊಂಡು ಬರೋದಿದೆಯಲ್ಲ, ಅದು ಬಹಳ ಕಷ್ಟ. ಮೊದಲನೇದಾಗಿ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಿರುವಂತ Nannavva ಸಾಂಸ್ಕೃತಿಕ ಕಲಾ ತಂಡ ಮತ್ತು ಅದರ ನೇತೃತ್ವ ವಹಿಸ್ಕೊಂಡಿರುವಂತ ಮಹಾದೇವರವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಅವ್ರ ಜೊತೆ ನಮ್ಮ ಪುಟ್ಸ್ವಾಮಿ ಪುಟ್ಸ್ವಾಮಿ ರಿಟೈರ್ ಆಗಿದ್ದಾರೆ ಅಂತ ನಿಜವಾಗ್ಲೂ ಕೂಡ ನಂಬಕ್ಕಾಗಿಲ್ಲ. ಇವತ್ತು ಕೇಳಿದ್ದು ನಾನು, ಇನ್ನೂ ಹುಡುಗನ್ ತರ ಓಡಾಡ್ತಿರ್ತಾರೆ ಅವ್ರು ಎಲ್ಲಾ ಕಡೆ. ಆಮೇಲೆ ನಮ್ ಗಂಗಾಧರಪ್ಪ ಅವ್ರು ಹೇಳಿದ್ರು, ಇಲ್ಲ ಒಂದ್ ಎರಡು ವರ್ಷ ಮುಂಚೆನೆ ರಿಟೈರ್ ತಗೋಬಿಟ್ಟಿದ್ದಾರೆ ಅಂತ ಹೇಳಿ. ಆದ್ರೂ ನೀವ್ ಇರ್ಬೇಕಾಗಿತ್ತು, ಇನ್ನೊಂದಷ್ಟು ಜನ ಪಾಸ್ಗಳು ಮಾಡಿಸ್ಕೊಟ್ಟು ಇನ್ನೊಂದಷ್ಟು ಈಗ್ಲೂ ಮಾಡಿಸ್ಕೊಡ್ತಾ ಇದ್ರು, ಒಳ್ಳೇದು. ಆ ರೀತಿ ಮಾಡ್ತಿರೋದು ಒಳ್ಳೇದು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ Nannavva ಸಾಂಸ್ಕೃತಿಕ ಕಲಾ ತಂಡಕ್ಕೆ ನಾನು ಎರಡನೇ ಸರಿ ಬರ್ತಾ ಇರೋದು. ನನ್ನ ಜೊತೆ ಕಳೆದ ಸರಿ ಕೂಡ ಇದ್ರು ನಮ್ಮ ಉಮೇಶ್ ಅವರು, ಅಡ್ವೊಕೇಟು, ಅವರು ಕೂಡ ನಮ್ಮ ಜೊತೆ ಇದ್ದಾರೆ ಇವತ್ತು. ಅವರು ಕಳೆದ ಸರಿ ಹೆಚ್ಚು ಸಮಯ ಕೊಡಕ್ ಆಗ್ಲಿಲ್ಲ, ಆಗ್ತಾನೆ ಎವಿಡೆನ್ಸ್ ನಡೀತಿತ್ತಂತೆ, ಆರ್ಗ್ಯುಮೆಂಟ್ ಆಗ್ಬೇಕಾಗಿತ್ತು ಅಂತ ಅರ್ಜೆಂಟ್ ಹೋಗಿದ್ರು. ಇವತ್ತು ನಿಮ್ಮೆಲ್ಲ ಜೊತೆ, ಯಾಕಂದ್ರೆ ಇವತ್ತು ಕೋರ್ಟ್ ರಜಾ, ಏನು ಹೇಳಕ್ ಆಗಲ್ಲ, ನಿಮ್ ಜೊತೆ ಇರ್ಲೇಬೇಕು. ಹಾಗೆ ನಮ್ಮ ಗಂಗಾಧರಪ್ಪ ಅವರು, ಇವರು ಯಾರೋ ನಮ್ಮ ಯಾರ ಹತ್ರ ರಾಷ್ಟ್ರಪತಿ ಶಂಕರ್ ದಯಾಳ್ ಶರ್ಮಾ ಅವ್ರ ಹತ್ರ ರಾಷ್ಟ್ರ ಪ್ರಶಸ್ತಿ ತಗೊಂಡಂತ ಇವರವರು. ಇವ್ರದ್ದು ಏನ್ ವಿಶೇಷ ಅಂದ್ರೆ, ನಾನ್ ಲಯನ್ಸ್ ಗವರ್ನರ್ ಆಗಿದ್ದಾಗ ಇವ್ರನ್ನ ಡಿಸ್ಟ್ರಿಕ್ಟ್ ಕ್ಯಾಬಿನೆಟ್ ಟ್ರೆಜರರ್ ಮಾಡ್ಕೊಂಡಿದ್ದೆ. ಅವತ್ತಿಂದ ಇವತ್ತವರೆಗೂ ಸುಮಾರು ಒಂದು ಹದಿನೈದು ವರ್ಷದಿಂದ ಇವರ ಮೊಮ್ಮಗಳು ಸಂಜನಾ ಅಂತಿದ್ರು, ತುಂಬಾ ಪ್ರೀತಿ ಮಾಡ್ತಿದ್ರು ಇವರು. ಮಧ್ಯ ಏನೋ ಹುಷಾರಿಲ್ಲದೆ ಪಾಪ ಅವಳು ನಿಧನರಾದ್ಲು. ಮೊಮ್ಮಗಳು ಮರೀಲಿಕ್ಕಾಗದೆ ಅವಳು ನೆನಪಿಸ್ಕೊಳ್ಳೋದಕ್ಕೋಸ್ಕರ ಪ್ರತಿ ವರ್ಷ ಕೂಡ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಖರ್ಚು ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಈ ಕನ್ನಡದಲ್ಲಿ ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು ಜೊತೆಗೆ ಸರ್ಕಾರಿ ಸ್ಕೂಲ್ನಲ್ಲಿ ಹೆಚ್ಚು ಅಂಕಗಳನ್ನ ತೆಗೆದು ತೆಗೆದುಕೊಂಡಂಥವ್ರಿಗೆ ಫಂಕ್ಷನ್ ಮಾಡಿ ಸುಮಾರು ನೂರು ನೂರ ಇಪ್ಪತ್ತು ಜನಕ್ಕೆ ಪ್ರತಿಯೊಬ್ರು ಕೂಡ ಸ್ಕಾಲರ್ಶಿಪ್ ತರ ಒಂದ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಕೊಟ್ಟು ಕಳಿಸ್ತಾರೆ. ಅವ್ರಿಗೆ ಎಲ್ಲಿಂದ ಬರ್ಬೇಕು ದುಡ್ಡು? ಬರ್ತಾ ಇರೋವಂತ ಒಂದ್ ಇದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಬದುಕಿಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೊಂಡು ಇನ್ ಮಿಕ್ಕಿದ ಎಲ್ಲನೂ ಕೂಡ ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ರಿಟೈರ್ ಆಗಿ ಎಚ್ ಎಂ ಅವರು, retire head master primary school, ಏನ್ ಪೆನ್ಷನ್ ಬರುತ್ತೆ ಅದ್ರಲ್ಲಿ ಅರ್ಧ ಅವ್ರು ಅವ್ರಿಗೆ ಇಟ್ಕೊಂಡು ಮಿಕ್ಕಿದೆಲ್ಲ ಅರ್ಧನ ಪ್ರತಿ ತಿಂಗಳು ಬರೋಂಥದ್ದು ಬರೀ ದಾನನೇ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇರೋರು ಕೂಡ ಮಾಡಲ್ಲ ಅಂತದ್ರಲ್ಲಿ ಅವರು ಅವರ ಒಂದು ಇದನ್ನ ನಾವು ನಿಜವಾಗ್ಲೂ ಕೂಡ ಅಪ್ರಿಶಿಯೇಟ್ ಮಾಡಬೇಕು. ಈಗಲೂ ನಮ್ಮ ಇವ್ರು ಹೇಳಿದ್ರಲ್ಲ, ನಾನು ಮೊಮೆಂಟೋ ಎಲ್ಲ ನಾನೇ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಅವರೇ ಮುಂದೆ ಬಂದು ಮಾಡಿಸ್ಕೊಟ್ರು ಅಂತ ಹೇಳಿ, ಅವೆಲ್ಲ ದೊಡ್ಡತನಗಳು ಮನ್ಸು ಎಲ್ಲರಿಗೂ ಸಿಗೋದಿಲ್ಲ. ಅಂತವ್ರು ಕೂಡ ನಮ್ ಜೊತೆ ಇದ್ದಾರೆ. ಹಾಗೆ ನಮ್ಮ ಪ್ರಭಾಷ್ ಶಾಸ್ತ್ರಿ ಅವರು, ಅವ್ರು ತ್ರಿಭಾಷಾ ಕವಿಯಿತ್ರಿ ಅಂತ ಹೇಳಿದ್ರು. ನಿಜವಾಗ್ಲೂ ಕೂಡ ಕೆಲವು ನಮ್ಗೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ತೆಲುಗಿನವರು ಆದ್ರೂ ಕ ಮಾಸ್ತಿ ಕನ್ನಡದ ಆಸ್ತಿ ಅಂತೀವಿ ನಾವು. ಅವ್ರ ಮಾತೃಭಾಷೆ ತೆಲುಗು.
ಹಾಗೆ ನಮ್ಮ ದಾರಾ ಬೇಂದ್ರೆ ಅವರು ಮರಾಠಿಯವರು, ಆದ್ರೂ ಕೂಡ ಕನ್ನಡದ ಜ್ಞಾನಪೀಠ ಪ್ರಶಸ್ತಿ, ಅದು ನಮ್ಮ ಕನ್ನಡದ ಒಂದು ವಿಶೇಷ ವಿಶೇಷ ಅಲ್ವಾ. ಅದಕ್ಕೆ ನಮ್ಮ ಇವ್ರು ಹೇಳ್ತಿದ್ರು, ಕನ್ನಡದಷ್ಟು ಅಂದವಾದ ಭಾಷೆ, ಬರೆದದನ್ನ ಓದೋದಕ್ಕೆ, ಓದೋದನ್ನ ಬರ್ದ ಬರೆಯಂತ ಭಾಷೆ ಇನ್ನೊಂದಿಲ್ಲ ಅಂತೇಳಿ. ಅಂತ ಭಾಷೆಯ ಅಭಿಮಾನಿಗಳು ನಾಡಿನಲ್ಲಿ ನಾವಿದ್ದೀವಿ. ನೀವು ಮಾಡ್ತಾರಂತ ಒಂದು ನಿಜವಾಗ್ಲೂ ಕೂಡ ಉತ್ತಮ ಕಾರ್ಯಕ್ಕೆ ಆ, ಸಂತೋಷ ಆಗ್ತದೆ ಆ, ಮಾದೇವ್ ಅವರೇ. ಇದನ್ನ ಮುಂದುವರಿಸಿ. ಜೊತೆಗೆ ಇವತ್ತು ದಸರಾ ಪ್ರಶಸ್ತಿ ವಿಜೇತರ ಬಗ್ಗೆ ಹೇಳಿದ್ರಿ. ಅವ್ರಿಗೇನ್ ನೀವು ಕರೆದು ಸನ್ಮಾನ ಮಾಡ್ಬೇಕಾಗಿಲ್ಲ, ನೀವು ಅವ್ರ ಬಗ್ಗೆ ಪ್ರತಿಯೊಂದು ಮಾತು ಹೇಳಿದ್ರಲ್ಲ, ಅದೇ ಒಂದು ದೊಡ್ಡ ಸನ್ಮಾನ. ನಿಜವಾಗ್ಲೂ ಬರೀ ಕರೆದು ಸನ್ಮಾನ ಮಾಡೋದಲ್ಲ, ಅವ್ರ ಬಗ್ಗೆ ಮಾತು ಹೇಳ್ತಿರಲ್ಲ ಎಲ್ಲರ ಎದುರುಗಡೆ, ಅದೇ ಒಂದು ದೊಡ್ಡ ಸನ್ಮಾನ. ಹೇಳಿದ್ರಲ್ಲ ಲೋಕೇಶ್ ಅವ್ರು, ನಂಗೆ ಲೋಕೇಶ್ ಗೊತ್ತವ್ರು, ಬಟ್ ಅವ್ರ ಬಗ್ಗೆ ಹೆಚ್ಚು ಗೊತ್ತಿರ್ಲಿಲ್ಲ. ಬಂದ ತಕ್ಷಣ ನಾನು ಮಾತಾಡಿಸ್ದೆ, ಆದ್ರೆ ಹೆಚ್ಚು ಗೊತ್ತಿರ್ಲಿಲ್ಲ. ಇವತ್ತು ಹೆಚ್ಚು ಗೊತ್ತಾಯ್ತು ನಿಮ್ಮಿಂದಾಗಿ. ಅವ್ರ ಲೈಬ್ರರಿನೇ ಇದ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಜೊತೆಗೆಲ್ಲ ಬಹಳ ಹೆಚ್ಚು ಗೊತ್ತಾಯ್ತು. ಅಭಿನಂದನೆಗಳು ಲೋಕೇಶ್ ಅವರೇ ನಿಮ್ಗೆ, ಜೊತೆಗೆ ದಸರಾ ಪ್ರಶಸ್ತಿನ ಸ್ವೀಕರಿಸ್ತಾ ಇರೋದಕ್ಕೆ. ಹಾಗೆ ಉಮಾ ಮೇಡಮ್ ಅವರು ಕೂಡ ಕೇಂದ್ರ ಕಾರಾಗೃಹದಲ್ಲಿದ್ರು ಕೂಡ ನೀವು ಕ್ರೀಡಾ ಚಟುವಟಿಕೆಗಳಲ್ಲಿ ಹೆಚ್ಚು ಭಾಗಿಯಾಗಿ ಕರ್ನಾಟಕದ ಹೆಚ್ಚು ಹೆಸರನ್ನ ಎತ್ತರಕ್ಕೆ ಏರಿಸಿದ್ದೀರಿ. ಅದು ಕೂಡ ನಿಜವಾಗ್ಲೂ ನಮ್ಗೆ ಅಭಿಮಾನ. ನಿಮ್ಗೆ ಪ್ರಶಸ್ತಿ ಬರ್ತಾ ಇರೋದು, ನಿಮಗೂ ಕೂಡ ಅಭಿನಂದನೆಗಳು. ಹಾಗೆ ನಮ್ಮ ಸೌಮ್ಯಶ್ರೀ ಅವರು, ಅವ್ರಿಗೆ ನೀವೇನೇ ಹೇಳ್ತೀರಲ್ಲ, ನಾನು ಸಂತೂರ್ ಲೇಡಿ ಅಂತ ಕರಿಬೋದು ಅವ್ರಿಗೆ, ಯಾಕಂದ್ರೆ ಅದೇನೆ ಅದೇ ಆ, ನಮಗೂ ನೋಡಿ ಗೊತ್ತಾಗ್ತಿರ್ಲಿಲ್ಲ. ಇವೆಲ್ಲ ಈಗ ಬಂದಾಗ್ಲೇ ಗೊತ್ತಾಗೋದು. ನೀವು ಅಲ್ಲೇನು ಮಾತಾಡ್ಸಕ್ಕಾಗಲ್ಲ, ಹೆಚ್ಚು ವಿಷಯ ತಗೊಳಕ್ ತಿಳ್ಕೊಳಕ್ಕಾಗಲ್ಲ. ಇಲ್ಲಿ ಇಷ್ಟೆಲ್ಲ ನಿಮ್ ಸಾಧನೆ ಇದೆ, ಅರಮನೆಯಲ್ಲಿ ನೀವು ಹೆಚ್ಚಿನ ಇದೊಂದು ಮಾಡ್ ನೋಡಿ, ನಾವ್ ಎಲ್ಲರಿಗೂ ಕೂಡ ಆ, ಗುರ್ಸಿ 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 ಕೊಡ್ತಾ ಇದೀವಿ ನಾವು. ಈಗ ನೀ ನೀ- ನಿಮ್ಮನ್ ಬಿಡಲ್ಲ ನಾವು, ನಿಮ್ನ ವೇದಿಕೆ ಹತ್ತಿರ್ತೀವಿ ನಮ್ ಕಡೆಯಿಂದ. ಆ ರೀತಿ ಆ, ನೀವು ಅರಮನೆಯಲ್ಲಿ ಇದ್ರು ನಮ್ ಜೊತೆನೂ ಒಂದು ಹಾಡ್ಬೋದು. ಹ್ಮ್. ಹಾಗೆ ನಮ್ಮ ಬೀದಿ ನಾಟಕ ಆಡ್ತಾ ಇದಾರೆ ಅಂತ ಹೇಳಿದ್ರು ಆಲ್ನಲ್ಲಿ ಮಂಜುಳಾ ಮೇಡಮ್ ಅವರು. ಮೇಡಮ್ ತುಂಬಾ thanks. ಯಾಕಂತಂದ್ರೆ ಆ ಮಂಡ್ಯ ಮಂಡ್ಯ ಹಾ ಕರೆಕ್ಟ್. ಅದೇ ನಮ್ಮ ಇದು ಕಲಾವಿದ್ರ ತಂಡ ಇದೆಯಲ್ಲ, ಆ ಯಾವ್ದದು ಅಲ್ಲ, ನಮ್ ಕಲಾವಿದ್ರದ್ದೇ ಒಂದ್ ಮಾಡಿದೀವಿ ನಾವು, ಅದ್ರಲ್ಲಿ ಬಂದಿರ್ಬೇಕು ನೀವು ಮೋಸ್ಟ್ಲಿ. ಹಾ ಅದೇ ಕೆ ಟಿ ಹನುಮಂತ, ಹೌದು ಕೆ ಟಿ ಹನುಮಂತಣ್ಣವ್ರ ಜೊತೆ. ಹಾ ನೀವು ಚಿಕ್ಕಬಳ್ಳಾಪುರಕ್ಕೆ ಅಲ್ಲೇ ಫೇಮಸ್ ಆದ್ರೆ ಅಷ್ಟೊಂದು?
ಅಂದ್ರೆ ಕಾರ್ಯಕ್ರಮ ಅಲ್ಲಿ ಕೊಟ್ಟಿದ್ದಾರೆ.
ಹಾ ಹಾ
ಸರ್, ನಾನು ಮಹಾರಾಷ್ಟ್ರದಲ್ಲಿ ಬೀದಿ ನಾಟಕ ಮಾಡಿದ್ದೀನಿ, ರಾಜಸ್ಥಾನದಲ್ಲಿ ಮಾಡಿದ್ದೀನಿ.
ಹಾ ಹಾ ಹಾ
ನಾನು ಬೀದಿ ನಾಟಕದಲ್ಲಿ ಆಕ್ಟಿಂಗ್ ಮುಖಾಂತರ ಹೋಗ್ತಾರೆ.
ಹಾ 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 ಹಾ. ಅಲ್ಲ, ಮಹಾರಾಷ್ಟ್ರದಲ್ಲಿ ಮರಾಠಿಲೇ ಮಾಡ್ತೀರಾ?
ಇಲ್ಲಿ ಆಕ್ಟಿಂಗ್ ಸರ್, ಮುಖ.
ಮೂಕಾಭಿನಯ, ಕರೆಕ್ಟ್, ಓಕೆ.
ಸರ್, ಅವರು ನಾವು ಒಟ್ಟಿಗೆ ಇಪ್ಪತ್ತೈದು ವರ್ಷದಿಂದ
ಹೌದಾ? ಓಹೋ ಹೋ ಹೋ ಹಾ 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 ಓ ಓಹೋ ಹೋ, ಸರಿ ಸರಿ.
ಸಿನಿಮಾ ಮಾಡಿದ್ರೆ ಸರ್.
ಅನ್ನ ಸಿನಿಮಾಗೆ ಈಗ
ನಾವು ಅನ್ನ ಸಿನಿಮಾನ ಒಂದು ಪ್ರೀಮಿಯರ್ ಶೋನ ನಮ್ಮ ಮೈಸೂರಲ್ಲೇ ಏರ್ಪಡಿಸಿ ಕಂಪ್ಲೀಟ್ ಆಗಿ ಎಲ್ಲರೂ ಹೋಗಿದ್ವಿ ನಾವು.
ನಾನು
ಆ, ಹೌದಾ? ಯಾವ ಕ್ಯಾರೆಕ್ಟರ್ ಅದ್ರಲ್ಲಿ?
ತಾಯಿಗೆ ಮಗ.
ನಮ್ ನಾಗೇಶ್ ಕಂದೆಗಾಲ ಅಲ್ಲಿ ಬಂದು ಎಲ್ಲಾನು ಕೂಡ ಟಿ- ಇದ್ ಮಾಡಿದ್ರು. ವಿತ್ ಟಿಕೆಟ್ ಹೋಗಿದ್ವಿ ನಾವು ಪ್ರೀಮಿಯರ್ಗೆ.
ಒಳ್ಳೆ.
ಹ್ಮ್ ಎಲ್ಲ ಮುನ್ನೂರು ಜನ ನಮ್ಮ ಸುಗಮ ಸಂಗೀತ ಗ್ರೂಪ್ ಹಾಕಿ ಎಲ್ಲರೂ ಹೋಗ್ಬಿಟ್ಟಿದ್ರು ಅದಕ್ಕೆ. ಹಾಗೆ ಲಕ್ಷ್ಮೀ ಮೇಡಮ್ ಅವ್ರಿಗೂ ಕೂಡ, ಮೇಡಮ್, ತುಂಬಾ ಆ, ಅಭಿನಂದನೆಗಳು ಈ ಪ್ರಶಸ್ತಿ ಆ, ಪುರಸ್ಕೃತರಾಗಿರೋದಕ್ಕೆ. ಎಲ್ಲ ಐದು ಜನ ಯಾವ್ದಾದ್ರು ಲೋಕೇಶ್ ಅವರು, ಉಮಾ ಅವರು, ಮಂಜುಳಾ ಮೇಡಮ್ ಅವರು, ಸೌಮ್ಯಶ್ರೀ ಅವರು, ಗ- ಲಕ್ಷ್ಮೀ ಮೇಡಮ್ ಅವರು, ಎಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನ ಹೇಳ್ತೀನಿ. ಹಾಗೆ ಈ ಕವಿಗೋಷ್ಠಿಯಲ್ಲಿ ನಿಜವಾಗ್ಲೂ ಕೂಡ ಇನ್ನೂ ಕೂಡ ನೀವು ಇಷ್ಟೊಂದು ಫ್ರೆಶ್ ಮೈಂಡ್ ಇದೆ ಅನ್ನೋದಕ್ಕೆ ನಾನು ಮೊದಲನೇದಾಗಿ ಅಭಿನಂದನೆ ಹೇಳ್ಬೇಕು. ಯಾಕೆ ಅಂತಂತಂದ್ರೆ ಕವಿಗಳು ನಿಜವಾಗ್ಲೂ ಕವಿತೆ ಬರೀತಾರೆ ಅಂತಂತಂದ್ರೆ ಅವ್ರ ಮೈಂಡ್ ಕಮರ್ಷಿಯಲ್ ಆಗಿರ್ಬಾರ್ದು. ಫ್ರೆಶ್ ಆಗಿದ್ರೆ ಮಾತ್ರ ಅದೊಂದ್ ರೀತಿ ಕಲ್ಪನೆ ಬರಕ್ ಸಾಧ್ಯ, ಒಂದ್ ರೀತಿ ಉತ್ಸಾಹ ಬರಕ್ ಸಾಧ್ಯ. ನೀವು ವಾಸ್ತವಿಕ ಜಗತ್ತಿಗೆ ನಮ್ ತರ ನಮ್ಮ ಉಮೇಶ್ ಅವ್ರ ಜೊತೆ ಅಂಟ್ಕೊಂಡ್ಬಿಟ್ರೆ ಖಂಡಿತ ಕವಿತೆ ಬರೆಯಕ್ ಆಗೋದಿಲ್ಲ. ಏನ್ ಸರ್, ಕರೆಕ್ಟ್ ಅಲ್ವಾ? ನಾವು ಈ ವಾಸ್ತವಿಕ ಜಗತ್ತನ್ನ ಎಲೆಗಟ್ಟ ಬಿಟ್ಟು ಹೇಳಕ್ಕೆ ಆಗೋದಿಲ್ಲ ನಮ್ಗೆ. ಯಾಕಂತಂದ್ರೆ ಅದೆಲ್ಲ ಸುಮ್ನೆ ಕಲ್ಪನೆ, ಏನು ಉಪಯೋಗ ಇಲ್ಲ ಅನ್ನೋದು ಶುರು ಆಗ್ಬಿಡ್ತದೆ. ಯಾಕಂದ್ರೆ ಅಷ್ಟು ಅಂಟ್ಕೊಂಡ್ಬಿಟ್ಟಿರ್ತೀವಿ ನಾವು. ಯಾಕಂದ್ರೆ ನಮ್ ಕನ್ಸ್ಟ್ರಕ್ಷನ್ ಅವ್ರದ್ದು ಅಡ್ವೊಕೇಟ್. ಯಾಕಂದ್ರೆ ಇಲ್ಲಿ ಸಮಾಜದಲ್ಲಿ ನಡೀತಾ ಇರೋಂತ ಒಂದು ಆಗು ಹೋಗುಗಳ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ ನಾವು. ಆದ್ರೆ ನೀವು ಬರೆಯೋದಿದೆಯಲ್ಲ ಕವಿತೆಗಳನ್ನ, ಅದು ಬರಿಬೇಕಾದ್ರೆ ನಿಮ್ಗೆ ಆ ಲೈಫಲ್ಲಿ ತುಂಬಾ ಆಸೆ ಇರಬೇಕು, ದೇಶದ ಬಗ್ಗೆ ತುಂಬಾ ಅಭಿಮಾನ ಇರಬೇಕು, ವಿಶ್ವದ ಬಗ್ಗೆ ಅಭಿಮಾನ ಇರಬೇಕು, ಜನರ ಬಗ್ಗೆ ಪ್ರೀತಿ ಇರಬೇಕು, ಸಂಬಂಧದ ಬಗ್ಗೆ ಪ್ರೀತಿ ಇರಬೇಕು. ಎಲ್ಲಾನು ಕೂಡ ಪ್ರೀತಿಯಿಂದ ನೀವು ನೋಡಿದಾಗ ಮಾತ್ರ ಈ ಕವಿತೆಗಳನ್ನ ಬರೀಲಿಕ್ಕೆ ಸಾಧ್ಯ. ಅಂತ ಒಬ್ರು ಹ್ಯೂಮನ್ ಬೀಯಿಂಗ್ ನೀವು ಆಗಿದ್ದೀರಿ ಅನ್ನೋದೇ ಒಂದು ಅಭಿಮಾನ. ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಇಂಥ ಒಂದು ಒಳ್ಳೆ ಮನಸ್ಸು ಇಟ್ಕೊಂಡಿರೋಂಥವ್ರು ಎಲ್ಲರೂ ಕೂಡ ಕವಿಗಳಾಗಿ ಇವತ್ತು ಭಾಗವಹಿಸಿದ್ದೀರಿ. ಅದ್ರಲ್ಲೂ ಕೆಲವರು ನನಗೆ ತುಂಬಾ ಗೊತ್ತಿರೋರು. ನಾವು ಶ್ರೀಕಂಠ ರಾವ್ ಕವಿತೆ ಬರ್ತಿ ಬರೀತಾರೆ ಅಂದ್ರೆ ನಿಜವಾಗ್ಲೂ ಕೂಡ ಬಹಳ ಖುಷಿ ಆಗ್ತದೆ. ಬರೀ ಹಾಡು ಹೇಳೋದ್ ಮಾತ್ರ ನೋಡಿದ್ದೆ ನಾನು, ಅವ್ರ ಕವಿತೆನೂ ಬರೀತಾರೆ ಅಂತ. ಆಮೇಲೆ ನಮ್ ಸಿಂಚನ ಅವರು ಬರೀ ಹಾಡು ಹೇಳೋದ್ ನೋಡಿದ್ದೆ, ನೀವು ಕವಿತೆಲೂ ಇದೆಯಲ್ಲಮ್ಮ, ನಾನು ನೋಡ್ದೆ, ನೀವು ಕವಿತೆ ಬರೀತಿದ್ರೆ ಇವತ್ತು ಏನೋ?
ಹೋದ್ಸಲ ಎರಡನೇ ಬಾರಿ, ಫಸ್ಟ್ನೇ ಬಾರಿ ಆದಾಗ ಕವಿತೆ ವಾಚನ ಮಾಡಿದ್ದೆ.
ಹ್ಮ್ ಹಾ ಹೌದಾ?
ಇವಾಗ ನಿರೂಪಣೆ ಬರ್ಸಿದ್ರು.
Good good good. ಹಾಗೆ ರವೀಂದ್ರ ಕುಮಾರ್ ಅವರು, ಆಮೇಲೆ ಬಹಳ ಜ- the- Deepa ಬುದ್ಧಿ ಅವರು, ರಾಜ ಅವರು, ಇವರೆಲ್ಲರೂ ಕೂಡ ಆ, ಕವಿತೆ ಬರೀತಾರದ್ ನೋಡಿ ಬಹಳ ಖುಷಿ ಆಗ್ತದೆ. ಇಲ್ಲಿ ಬಂದಿರೋಂತ ಎಲ್ಲ ಕವಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಇವತ್ತು ನಿಮ್ಮ ದಿನ ಆಗ್ಲಿ, ನಿಮ್ಮೆಲ್ಲರ ಕವಿ ವಾಚನ ಬೇರೆಯವ್ರಿಗೆ ಇಂಪ್ರೆಸ್ ಮಾಡ್ಲಿ. ಯಾಕಂದ್ರೆ ಎಲ್ಲರೂ ಕೂಡ ಕೇಳಿಸ್ಕೊಳ್ಳೋಂತ ಜನ ಬಂದಿದ್ದಾರೆ.
ಇಲ್ಲಿ ಯಾರು ಕೂಡ ಟೈಮ್ ಆಯ್ತು, ಊಟದ ಟೈಮ್ ಆಯ್ತು ಅನ್ನೋರು ಬಂದಿಲ್ಲ. ನಿಮ್ಮ ಕವಿತೆನ ವಿಮರ್ಶೆ ಮಾಡೋಂಥವ್ರು ಕೇಳಿಸ್ಕೊಳಕ್ ಬಂದಿದ್ದಾರೆ. ಇಂಥ ವೇದಿಕೆ ಸಿಗೋದ್ ಕಷ್ಟ ನಿಮ್ಗೆ. ನಾನು ಎಲ್ಲೋದ್ರು ಕೂಡ ಈ ಸುಗಮ ಸಂಗೀತ ಆಡ್ಬೇಕಾದ್ರೆ ಯಾರು ಏಳು ಗಂಟೆ ಕೂತ್ಕೊಂಡ್ರೆ ಹತ್ತು ಗಂಟೆವರೆಗೂ ಕೂತ್ಕೊಳ್ಳೋಂಥದ್ದು ಎಲ್ಲಿದೆ ಜಾಗ ಅಂತ ಹುಡುಕ್ತಾ ಇರ್ತೀನಿ. ಮೊನ್ನೆ ಕೂಡ ಹುಡುಕ್ದೆ, ರಾಮಕೃಷ್ಣ ನಗರದಲ್ಲಿ ಆ ಥರ ಒಂದು ಜಾಗ ಇದೆ, ಮುಂದೆ ಇಲ್ಲೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದೆ ನಾನು. ಆ ಥರ ಯಾವತ್ತೂ ಕೂಡ ಕೇಳಿಸ್ಕೊಳ್ಳೋರು ಬೇಕು, ಬರೀ ನಾವು ಹೇಳೋದಲ್ಲ, ಕೇಳಿಸ್ಕೊಳ್ಳೋಂಥವ್ರು ಬೇಕು ಅಂತ. ಈಗ ಕವಿಗಳು ಈ ನಾವು ನಾದಬ್ರಹ್ಮದಲ್ಲೂ ಮಾಡ್ತೀವಿ, ಅಲ್ಲೂ ಕೂಡ ಬರೀ ಸಿಂಗರ್ಸೇ ಬಂದು ಕೇಳ್ತಾ ಇರ್ತಾರೆ, ಹೇಗ್ ಆಡ್ತಾರೆ, ಯಾರು ಯಾರು ಆಡ್ತಾರೆ ಅಂತ ಹೇಳ್ಬಿಟ್ಟು. ಕೆಲವು ಜಾಗಗಳು ಹಂಗಿರ್ತದೆ. ಹಾಗೆ ಈಗ ಒಂದು ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ ನಮ್ಮ ಮಹಾದೇವರು. ಇಂಥ ಜಾಗದಲ್ಲಿ ನೀವು ಆಡೋದಿದೆಯಲ್ಲ, ಮುಂದೆ ಸಾವಿರ ಜನ ಇರೋದು ಮುಖ್ಯ ಅಲ್ಲ, ಕೇಳಂತ ನೂರು ಜನ ಇದ್ಬಿಟ್ರೆ ಅದು ಹತ್ತು ಸಾವಿರ ಜನಕ್ಕೆ ಸಮ. ಯಾಕಂತಂದ್ರೆ ನಿಮ್ಮ ಕವಿನ ಅರ್ಥ, ಕವಿತೆನ ಅರ್ಥ ಮಾಡ್ಕೊಳ್ಳೋಂಥವ್ರು, ಅದನ್ನ ವಿಮರ್ಶೆ ಮಾಡೋಂಥವ್ರು, ಅಥವಾ ಅದನ್ನ ಬೇರೆ ಕಡೆ ಹೇಳಂಥವ್ರು ಆಗ್ಬೇಕು ಅಂತ ಎಲ್ಲ ಜನಗಳು ಕೂಡ ಇಲ್ಲಿದ್ದಾರೆ. ಅದರಿಂದಾಗಿ ನಿಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆ ವೇದಿಕೆ, ಕವಿಗೋಷ್ಠಿಗೂ ಕೂಡ ನಿಮ್ಮ ಒಂದು ಕವಿತೆ ಶಕ್ತಿ ಎಲ್ಲರಿಗೂ ಕೂಡ ಮುಟ್ಲಿ. ಈ ಕವಿಗೋಷ್ಠಿ ಕೂಡ ಯಶಸ್ವಿ ಆಗಲಿ ನಮ್ಮ ಪ್ರಭಾಶಾಸ್ತ್ರಿ ಅವರ ಮೇಡಮ್ ಅವರ ನೇತೃತ್ವದಲ್ಲಿ, ಯಾಕಂದ್ರೆ ಹಿರಿಯರು ಇಲ್ಲೇ ಇದ್ದಾರೆ, ಅವ್ರ ನೇತೃತ್ವದಲ್ಲಿ ಯಶಸ್ವಿ ಆಗ್ಲಿ ಅಂತ ಹೇಳ್ತಾ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ಮೊನ್ನೆ ತಾನೇ ಒಂದು ಹೇಳಿದೆ, ಎಲ್ಲಾದ್ರೂ ಕೂಡ ಹೇಳ್ತಾ ಇದ್ದೇನೆ, ಅದು ಎಷ್ಟು ಬಾರಿ ಕೂಡ ಹೇಳ್ತಾ ಇರ್ತೀನಿ. ನಮ್ಮಲ್ಲಿ ಪ್ರತಿಯೊಂದರಲ್ಲೂ ಕೂಡ ಸರ್ಕಾರಕ್ಕೆ ಅದರದ್ದೇ ಆದ ಲಿಮಿಟೇಷನ್ ಇರುತ್ತೆ, ಆದ್ರೆ ಆ ಕುಂದು ಕೊರತೆಗಳನ್ನ ನೀಗಿಸ್ತಾ ಇರೋಂಥವ್ರು ಸಂಘ ಸಂಸ್ಥೆಗಳು. ಸಂಘ ಸಂಸ್ಥೆಗಳನ್ನ ಎಷ್ಟು ಹೊಗಳಿದ್ರು ಕೂಡ ಸಾಲದು. ಈಗ ಪ್ರಾಕೃತಿಕ ವಿಕೋಪ ಆದಾಗ್ಲೂ ಕೂಡ ಅಷ್ಟೇನೆ, ಸರ್ಕಾರಗಳು ಅವು ಕೈ ಮೀರಿ ಕೆಲಸ ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ಆದ್ರೂ ಕೂಡ ಸಾಲಲ್ಲ. ಆದ್ರೆ ಸಹಾಯಕ್ಕೆ ದಾವ ದಾವ ಧಾವಿಸಂತವ್ರು ಸಂಘ ಸಂಸ್ಥೆಗಳು. ನಾವು ಕೊಡಗಲ್ಲೂ ಕೂಡ ಅಷ್ಟೇನೆ, ಹೋದಾಗ ಮೆಟೀರಿಯಲ್ ತಗೊಂಡೋಗಿ ಹಾಕ್ತೀವಿ ಅಂತಂದ್ರೆ ಬೇಡ ಸರ್ ಬೇಡ ಸರ್ ಅಂತ ಕಳಿಸ್ತಿದ್ರು, ಅಷ್ಟೊಂದು ತಂದು ಬಂದ್ ಬಂದ್ ಬಿದ್ದಿತ್ತು. ಉತ್ತರ ಕರ್ನಾಟಕಕ್ಕೆ ಹೋದಾಗ್ಲೂ ಹಾಗೆ ಬಂದು ಬಿಡ್ತಾ ಬೀಳ್ತಾ ಇತ್ತು. ಎಲ್ಲವೂ ಕೂಡ ಸಂಘ ಸಂಸ್ಥೆಗಳು ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ರಕ್ತದಲ್ಲೇ ಸೇವೆ ಅನ್ನೋದು ಅದು ಕೂತ್ಬಿಟ್ಟಿದೆ. ನಮ್ಮ ಸಂಸ್ಕೃತಿ, ಕಲೆ, ಸಂಸ್ಕೃತಿ, ಸಾಹಿತ್ಯ, ಪರಂಪರೆ ಎಲ್ಲ ಕೂಡ ಭಾರತೀಯರ ಒಂದು ಆತ್ಮ ಅದು. ಅದು ನಮ್ಮ ರಕ್ತದಲ್ಲೇ ಇದೆ. ಅದರಿಂದಾಗಿ ಯಾರಿಗಾರು ತೊಂದರೆ ಆದ್ರೆ ತಕ್ಷಣ ಧಾವಿಸಂತ ಒಂದು ಗುಣ ಈಗಲೂ ಕೂಡ ಇದೆ. ಬೇರೆ ಬಹಳಷ್ಟು ದೇಶಗಳಲ್ಲಿ ಬರೀ ಸರ್ಕಾರ ಮಾಡ್ಲಿ ಅಂತ ಈಗಲೂ ಕೂಡ ಮನೋಧರ್ಮ ಇರುತ್ತೆ, ಆದ್ರೆ ನಮ್ಮಲ್ಲಿ ಮಾತ್ರ ಯಾವುದಕ್ಕೂ ಕಾಯಲ್ಲ, ನಾವುಗಳು ಧಾವಿಸ್ತೀವಿ. ಹಾಗೆ ಈ ಪ್ರಶಸ್ತಿನೂ ಅಷ್ಟೇ, ಬರೀ ಸರ್ಕಾರದ ಪ್ರಶಸ್ತಿ ಯಾವ ಇದಕ್ಕೂ ಕೂಡ ಮೂಲೆಗೂ ಕೂಡ ಸಾಲಲ್ಲ ಅದು. ಅಷ್ಟೊಂದು ಪ್ರತಿಭೆಗಳು ನಮ್ಮಲ್ಲಿದೆ. ಈಗ ನಮ್ಮ ಗಾಯಕರನ್ನ, ನಮ್ಮ ಸುಗಮ ಸಂಗೀತ ಗಾಯಕರನ್ನ ಅಂದ್ರೆ ಒಂದು ಐನೂರು ಜನ ಇದ್ದಾರೆ. ಎಷ್ಟು ಜನಕ್ಕೆ ಪ್ರಶಸ್ತಿ ಕೊಡ್ತಾರೆ? ಮಿಕ್ಕವ್ರ ಪ್ರತಿಭೆಗಳು ಎಲ್ಲೋಗ್ಬೇಕು? ಆಗ ಮುಂದೆ ಬರುವಂತ ಸಂಘ ಸಂಸ್ಥೆಗಳು ಅವ್ರು ಆ ಕೊರತೆನ ನೀಗಿಸ್ತಾರೆ. ಆ ರೀತಿ ನಮ್ಮ ಇವತ್ತು Nannavva ಆ, ಸಾಂಸ್ಕೃತಿಕ ಕಲಾ ತಂಡ ಆ ಪ್ರಶಸ್ತಿಗಳನ್ನ ನೀಡಿ ನಿಮ್ಗೆಲ್ಲ ಕೂಡ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿ, ಜೊತೆಗೆ ಇಂಥ ಒಂದು ಸಿಚುಯೇಷನ್ ಅಲ್ಲೂ ಕೂಡ ನಾಳೆ ದಸರಾ, ಇವತ್ತು ಆಯುಧ ಪೂಜೆ, ಇಂಥಲ್ಲೂ ಕೂಡ ನಾನು ಕನ್ನಡದಕ್ಕೋಸ್ಕರ ನಾನೊಂದು ಮಾಡೇ ಮಾಡ್ತೀನಿ ಅಂತೇಳಿ ಹೊಟ್ಟಿದಲ್ಲ, ಅದೆಲ್ಲ ಕೂಡ ಒಂದು ದೊಡ್ಡ ಸಲಾಮನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಮಾದೇವರ ನೇತೃತ್ವದ ತಂಡಕ್ಕೆ ಒಳ್ಳೇದಾಗ್ಲಿ. ಪ್ರಶಸ್ತಿ ಸ್ವೀಕಾರ ಮಾಡಿದವರಿಗೆ ಅಭಿನಂದನೆಗಳ ಮತ್ತೊಮ್ಮೆ ತಿಳಿಸಿ ನನ್ನ ಮಾತಿಂದ ವಿರಮಿಸಿ ನಮಸ್ಕಾರ.